ಅವಾಂತರದ ಗೂಡು, ಸಮಸ್ಯೆಯ ಆಗರ ಬ್ರಿಮ್ಸ್, ಆರೋಗ್ಯ ಸೇವೆಯಲ್ಲಿ ನಿರ್ಲಕ್ಷ್ಯ ಎಂಬ ಶೀರ್ಷಿಕೆಯಲ್ಲಿಯೇ ಸದಾ ಸುದ್ದಿಯಲ್ಲಿರುವ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗಿದೆ ಎಂದು ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಕಳೆದ ಏಳೆಂಟು ದಿನಗಳಿಂದ ಅಡ್ಮಿಟ್ ಆಗಿ ಚಿಕಿತ್ಸೆ ಪಡೆದುಕೊಂಡು ಚೇತರಿಸಿಕೊಂಡಿರುವ ಹಳದ್ಕೇರಿ ನಿವಾಸಿ ನಿವೃತ್ತ ಶಿಕ್ಷಕ ಹಾಗೂ ಅವರ ಕುಟುಂಬಸ್ಥರು, ಬ್ರಿಮ್ಸ್ ಆಸ್ಪತ್ರೆ ನಮಗೆ ವರದಾನವಾಗಿದೆ. ಇವತ್ತು ನಾನು ಜೀವಂತವಾಗಿರಲು ಬ್ರಿಮ್ಸ್ನ ವೈದ್ಯರು, ಬ್ರಿಮ್ಸ್ ಸಿಬ್ಬಂದಿ ಹಾಗೂ ಅವರುಗಳು ತೋರಿಸಿದ ಕಾಳಜಿಯಿಂದ ಮಾತ್ರ ಸಾಧ್ಯ ಆಗಿದೆ ಎಂದು ಬ್ರಿಮ್ಸ್ ವೈದ್ಯಕೀಯ ಅಧಿಕಾರಿ ಹಾಗೂ ಸಿಬ್ಬಂದಿಗಳಿಗೆ ಕೃತಜ್ಞತೆ ಸಲ್ಲಿಸಿದ್ದಾರೆ. ಬ್ರಿಮ್ಸ್ ಆಸ್ಪತ್ರೆ ನಿರ್ದೇಶಕರು, ಬ್ರಿಮ್ಸ್ ವೈದ್ಯಕೀಯ ಅಧೀಕ್ಷಕರು, ಬ್ರಿಮ್ಸ್ನ ಎಲ್ಲಾ ಸಿಬ್ಬಂದಿ ವರ್ಗದವರ ಬಗ್ಗೆ ಹಾಡಿ ಹೊಗಳಿದ್ದಾರೆ. ನಿವೃತ್ತ ಶಿಕ್ಷಕ 83 ವಯಸ್ಸಿನ ಮುಕ್ತಿರಾವ್ ಅವರು ಶುಗರ್, ಬಿಪಿ ಸಮಸ್ಯೆಯಿಂದ ಬಳಲುತ್ತಿದ್ದರು. ಊಟ ಕೂಡ ಸೇರದೆ ನಿಶಕ್ತರಾಗಿ ಹೃದಯ ಸಂಬಂಧಿ ಕಾಯಿಲೆ ಜೊತೆಗೆ ಕಾಲಿನಲ್ಲಿ ಹುಣ್ಣಾಗಿದ್ದು ಸೀರಿಯಸ್ ಕಂಡೀಷನ್ ಅಲ್ಲಿ ಬ್ರಿಮ್ಸ್ ಆಸ್ಪತ್ರೆಗೆ ಚಿಕಿತ್ಸೆಗೆಂದು ಬಂದಿದ್ರು. Doctor Sachin Gudige, Doctor Arvind, nursing superintendent Emmanuel Koddikar ಸೇರಿದಂತೆ ನಮ್ಮ ವೈದ್ಯಕೀಯ ಸಿಬ್ಬಂದಿಗಳ ಚಿಕಿತ್ಸೆಯಿಂದಾಗಿ ಗುಣಮುಖರಾಗಿದ್ದಾರೆ ಎಂದು ಡಾಕ್ಟರ್ ಶಿವಯೋಗಿ ಬಾಳಿಯವರು ಮಾತನಾಡಿ ತಿಳಿಸಿದ್ದಾರೆ. ಇದೇ ವೇಳೆ ಮುಕ್ತಿರಾವ್ ಹಾಗೂ ಮಗಳಾದ ರೋಸ್ಮೇರಿ ಮುಕ್ತಿರಾವ್ ಅವರು ಮಾತನಾಡಿ, ಬ್ರಿಮ್ಸ್ ಆಸ್ಪತ್ರೆ ನಮಗೂ ಹಾಗೂ ಬೀದರ್ ಜಿಲ್ಲೆ ಜನತೆಗೆ ವರದಾನವಾಗಿದೆ ಎಂದು ಬ್ರಿಮ್ಸ್ ಆಸ್ಪತ್ರೆ ವೈದ್ಯರು, ವೈದ್ಯಕೀಯ ಸಿಬ್ಬಂದಿಗಳಿಗೆ ಸನ್ಮಾನಿಸಿ ಕಾಣಿಕೆಯಾಗಿ ಗಡಿಯಾರ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಇನ್ಚಾರ್ಜ್ ರಾಜೇಂದ್ರ ರಾಥೋಡ್, ನರ್ಸಿಂಗ್ ಸೂಪರಿಂಟೆಂಡೆಂಟ್ ಇಮ್ಯಾನುವೆಲ್ ಕೊಡ್ಡಿಕರ್ ಸೇರಿದಂತೆ ಬ್ರಿಮ್ಸ್ ವೈದ್ಯಕೀಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ನಮ್ಮ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ 27/10ನೇ ತಾರೀಕಿನಂದು ಮುಕ್ತಿರಾವ್ ಅಂಥೇಳಿ ಅವ್ರಿಗೆ 83 ವಯಸ್ಸು. ಸೊ ಇವರು ರಿಟೈರ್ಡ್ ಹೆಡ್ ಮಾಸ್ಟರ್, 32 ವರ್ಷ ಸರ್ವಿಸ್ ಮಾಡಿದ್ದಾರೆ. ಇವರು ಒಂದು ದಿವಸ ಅಂದರೆ ದಿನಾಂಕ 27ರಂದು ನಮ್ಮ ಆಸ್ಪತ್ರೆ ಬಂದಿರ್ತಾರೆ. ಇವರಿಗೆ ಶುಗರ್ ಇದೆ, BP ಇದೆ ಮತ್ತು ಊಟ ಹೋಗ್ತಾ ಇದ್ದಿಲ್ಲ, ಅವ್ರಿಗೆ ನಡೆಯೋಕ್ಕೆ ಆಗ್ತಿದ್ದಿಲ್ಲ ಮತ್ತು ಕಾಲದಲ್ಲಿ ಹುಣ್ಣಿದ್ದಾವೆ, ಡಯಾಬಿಟಿಕ್ ಫುಟ್ ಇದ್ದಾವೆ. ಅವ್ರು ಆಲ್ಮೋಸ್ಟ್ ಆಲ್ ಸೀರಿಯಸ್ ಕಂಡೀಷನ್ ಬಂದಿದ್ದರು. ಲಾಸ್ ಅಪ್ಟೈಟು, ಹಾರ್ಟ್ ಪ್ರಾಬ್ಲಮ್ಮು ಎಲ್ಲ ಇದೆ ಇವರಿಗೆ. ಒಂಥರ ಅವರಿಗೆ ಇಲ್ಲಿ ಬಂದು ನಮ್ಮ ಆಸ್ಪತ್ರೆಗೆ ಬಂದು ಒಳ್ಳೆ ರೀತಿಯ ಚಿಕಿತ್ಸೆ ಕೊಟ್ಟು ಈ ಆಸ್ಪತ್ರೆಯಲ್ಲಿ ನಮ್ಮ ಮೆಡಿಕಲ್ ಟೀಮ್ ಡಾಕ್ಟರ್ ಸಚಿನ್ ಗುದ್ಗೆಯವರು ಮತ್ತು ಅರವಿಂದ್ ಅಂಥೇಳಿ ನಮ್ಮಲ್ಲಿ ಟ್ರೀಟ್ಮೆಂಟ್ ಮಾಡಿದ್ದಾರೆ. ಈಗ ಅವರು ಟ್ರೀಟ್ಮೆಂಟ್ ತೊಗೊಂಡತ್ತ ಚೇತರಿಕೊಂಡಿರ್ತಾರೆ, ನೀವೇ ಅಲ್ಲಿ ಕೇಳ್ಬೋದು.
ನಾವು ಬಂದಾಗ ಸ್ವಲ್ಪ ಅಸ್ತವ್ಯಸ್ತ ಇತ್ತು, ಈಗ ಆರಾಮಾಗಿದೆ, ಈಗೆಲ್ಲ ಓಕೆ. ಒಟ್ಟು ನಾ 36 ವರ್ಷ ಸರ್ವಿಸ್ ಮಾಡಿ ದೇವರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ಇಲ್ಲಿ ನಿಮ್ಮ ಜೊತೆಗೆ ಉಳ್ದಂಗೆ ಆಯಿತು.
ಇಲ್ಲಿ ನಾನು ಬ್ರಿಮ್ಸ್ ಹಾಸ್ಪಿಟ್ಲ್ಗೆ ಭಾಳ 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 ಕೃತಜ್ಞತೆಯನ್ನು ಸಲ್ಲಿಸ್ತೇನೆ ಮನಸ್ಸಿನಿಂದ, ಹೃದಯದಿಂದ. ಯಾಕಂದರೆ ನಾವು ಕಳೆದ Monday early in the morning ಸುಮಾರು 5 ಗಂಟೆಗೆ ನಾವಿಲ್ಲಿ ಅಡ್ಮಿಟ್ ಆಗಿದ್ದೀವಿ. ಅದಕ್ಕಿಂತ ಮೊದಲು ಒಂದು ವಾರದಿಂದ ನಮ್ಮ ತಂದೆಗೆ ಶುಗರ್ ಲೋ ಆಗ್ತಾ ಇತ್ತು. 3 ಗಂಟೆ ನಂತರ ನಸ್ಕಿನಲ್ಲಿ ಲೋ ಆಗ್ತಾ ಇದ್ದಾಗ ನಾವು ಫಸ್ಟ್ ಏಡ್ ಕೊಟ್ಟು ಸ್ವಲ್ಪ ಇನ್ಕ್ರೀಸ್ ಮಾಡಿದ್ದೀವಿ. ಆದರೆ ತಿರ್ಗಾ ಮತ್ತೆ ಎವ್ರಿ ಡೇ ಹಾಗೆ ಆಗ್ತಾಯಿತ್ತು. So we were shocked. ಊಟನೂ ಮಾಡ್ತಾ ಇಲ್ಲ ಅವರು, ಶಕ್ತಿ ಇಲ್ಲ ಅವರಿಗೆ, ನಿದ್ದೆ ಸರಿಯಾಗಿ ಮಾಡ್ತಾ ಇಲ್ಲ. So he was in a very critical condition. ನಾವಿಲ್ಲಿಗೆ ಬಂದ ನಂತರ ಎಂಟೈರ್ ಟೀಮ್ ಆಫ್ ಬ್ರಿಮ್ಸ್ ಭಾಳ ನಮಗೆ ಕೇರ್ ಮಾಡಿದ್ದಾರೆ. ಆ್ಯಸ್ if ನಮಗೆ ಇದು ಹಾಸ್ಪಿಟ್ಲ್ ಅಂತ ಅನಿಸೇ ಇಲ್ಲ, ನಾವು ಸ್ವರ್ಗದಲ್ಲಿದ್ದೇವೇನೋ ಅನಿಸ್ತು ನಮಗೆ. They have given the best treatment and the best service. So on behalf of my family, my father, I really, really thank every member of this BRIMS and entire staff, and especially the multi-talented doctors, the young doctors to come, and all the staff, including D group also, and all the nurses, the youngsters. You are all looking like an angels, and may God bless you all and give you good success and a bright future. And you are giving health and taking care of health of everyone. And I wish, my family will wish that God may be with you now and always, giving you health, success, and providing everything what you deserve in your life. Thank you all. And especially I want to thank some more people who has played a very important role in this journey of 8 days, which was really unforgettable. That I express my gratitude to our Dr. Arvind sir and his entire team, and especially to Mr. Emmanuel Kodikar, who was like a godfather here, guiding and taking every information of every second, not day. He was taking information of every second here. So I thank him on behalf of my family, and I wish that the God's grace may be upon him and his family. And The staff, of course, all the staff, entire staff, they were very, very cooperative, and for this also I express my gratitude to everyone. And how can I forget two more peoples? That is Mr. Shivraj sir, who is the director, who is taking care of the Shivakumar Shetkar sir, sorry, and he is doing well. And even to the government of Karnataka, who has given this BRIMS to Bidar as a blessing. So on behalf of the people of Bidar also, I express my gratitude to each and everyone. Thank you, thank you one and all. ನನ್ನ ಹೆಸರು Miss Rose Mary, daughter of Muktiram, residents of Haladkeri, Bidar. Thank you.